ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ನಾನು ತೋರಿಸ್ಕೊಡೋ ರೆಸಿಪಿಗೂ ಮುಂಚೆನೇ ನನ್ನ ಚಾನಲ್ಗೆ ಒಂದು ಲೈಕ್ ಕೊಟ್ಬಿಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಾನು ಹಾಕೋ ಮೊದಲನೇ ವಿಡಿಯೋ ನಿಮಗೆ ಬರುತ್ತೆ. ಇವತ್ತು ನಾನು ತೋರಿಸ್ಕೊಡ್ತಾ ರೆಸಿಪಿ ಏನಂದರೆ ಎರಡು ಥರ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಂದು ಬೆಟ್ಟದ ನೆಲ್ಲಿಕಾಯಿ ಚಟ್ನಿ ತೋರಿಸ್ಕೊಡ್ತಾ ಇದ್ದೀನಿ, ಒಂದು ಮಾವಿನಕಾಯಿ ತೊಕ್ಕು ತೋರಿಸ್ಕೊಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಚಟ್ನಿನೂ ಮಾವಿನಕಾಯಿ ತೊಕ್ಕು ಎರಡು ತೋರಿಸ್ಕೊಡ್ತಾ ಇದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ನಾನೊಂದು ಕಾಲು ಕೆ ಜಿ ತೊಗೊಂಡಿದ್ದೀನಿ, ಒಂದು ಇಪ್ಪತ್ತೈದರಷ್ಟು ಹಸಿಮೆಣ್ಸಿನ್ಕಾಯಿ ತೆಗೆದಿಟ್ಕೊಂಡಿದ್ದೀನಿ. ಮಾವಿನಕಾಯಿ ತೊಕ್ಕಿಗೆ ಬಂದ್ಬಿಟ್ಟು ಒಂದು ಮಾವಿನಕಾಯಿ ತೋತಾಪುರಿ ತೊಗೊಂಡಿದ್ದೀನಿ. ಗುಂಟೂರು, ಬೇಡಿಗೆ ಮತ್ತು ಗುಂಡು ಮೆಣಸಿನ್ಕಾಯಿ ಇಷ್ಟನ್ನು ತೊಗೊಂಡಿದ್ದೀನಿ. ಗುಂಟೂರು ಬಂದ್ಬಿಟ್ಟು ಖಾರ ಕೊಡುತ್ತೆ, ಬೇಡಿಗೆ ಬಂದು ಕಲರ್ ಕೊಡುತ್ತೆ, ಗುಂಡು ಮೆಣಸಿನ್ಕಾಯಿ ರುಚಿ ಕೊಡುತ್ತೆ. ಇಷ್ಟನ್ನು ನಾನು ಹಾಕ್ಕೊಂಡು ಇವತ್ತು ಮಾಡ್ಕೊಟ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಮೊದಲಿಗೆ ನಾನು ತೊಕ್ಕಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ತೊಕ್ಕಿಗೆ ಏನೇನು ತೊಗೊಂಡಿದ್ದೀನಿ ಅಂದರೆ, ಎರಡು ತೋತಾಪುರಿ ಕಾಯಿಯನ್ನು ನೀಟಾಗಿ ನಾನು ವಾಶ್ ಮಾಡಿ ಕಾಟನ್ ಬಟ್ಟೆಯಲ್ಲಿ ಒರೆಸಿ ಅದನ್ನು ತುರಿದಿಟ್ಕೊಂಡಿದ್ದೀನಿ. ಎರಡು ತೋತಾಪುರಿ ಕಾಯಿ ಒಂದು ಬಟ್ಲು ಫುಲ್ಲಾಗಿದೆ. ಅದಕ್ಕೆ ಎರಡು ಸ್ಪೂನಷ್ಟು ಧನಿಯಾ, ಎರಡು ಸ್ಪೂನ್ ಸಾಸಿವೆ ತೊಗೊಂಡಿದ್ದೀನಿ. ಎರಡು ತೋತಾಪುರಿ ಕಾಯಿಗೆ ಎರಡು ಸ್ಪೂನ್ ಧನಿಯಾ, ಎರಡು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಮೆಂತ್ಯ. ಮೆಂತ್ಯ ಯಾಕಂದರೆ ಜಾಸ್ತಿ ಹಾಕ್ಕೊಂಡ್ರೆ ಕಹಿ ಬರುತ್ತೆ ಅಂತ. ಮತ್ತು ರುಚಿಗೆ ತಕ್ಕಷ್ಟು ಪುಡಿ ಉಪ್ಪನ್ನು ತೆಗೆದಿಟ್ಕೊಂಡಿದ್ದೀನಿ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋಕ್ಕೆ. ಎರಡು ಸ್ಪೂನಷ್ಟು ಜೀರಿಗೆ ಇಟ್ಕೊಂಡಿದ್ದೀನಿ, ಒಂದು ಎರಡು ರೆಕ್ಕೆ ಅಷ್ಟು ಕರಿಬೇವು ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮತ್ತು ಎಣ್ಣೆ ಬಂದು ಒಂದು ಅರವತ್ತರಿಂದ ಎಪ್ಪತ್ತು ಗ್ರಾಮ್ ಎಣ್ಣೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ. ಒಗ್ಗರಣೆಗೆ ಹಿಂಗು ಇಟ್ಕೊಂಡಿದ್ದೀನಿ. ಮತ್ತು ಗುಂಟೂರು, ಬ್ಯಾಡಿಗೆ, ಗುಂಡು ಮೆಣಸಿನ್ಕಾಯಿ ಮೂರನ್ನು ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಈಗ ನಾನು ಮೊದಲಿಗೆ ಗ್ಯಾಸ್ ಅಂಟಿಸ್ಕೊಂಡು ಒಂದು ಬಾಣಲಿ ಇಟ್ಕೊಂಡು, ಬಾಣಲಿ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಸೇರಿಸ್ಕೊಂಡು, ಆ ಸಾಸಿವೆ ಜೊತೆಗೆ ನಾನು ಧನಿಯಾನು ಸೇರಿಸ್ಕೊಂಡು, ಮೂರನೇದು ಬಂದು ಮೆಂತ್ಯ ಹಾಕ್ಕೋತಾ ಇದ್ದೀನಿ, ನಾಲ್ಕನೇದು ಬಂದ್ಬಿಟ್ಟು ಜೀರಿಗೆನೂ ಹಾಕ್ಕೋತಾ ಇದ್ದೀನಿ, ಐದನೇದು ಕರಿಬೇವು ಹಾಕ್ಕೋತಾ ಇದ್ದೀನಿ, ಆರನೇದು ಬಂದು ಮೆಣಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾವು ಸಣ್ಣ ಉರಿಯಲ್ಲಿ ಹುರ್ಕೋಬೇಕಾಗುತ್ತೆ. ಕಲರ್ ಚೇಂಜು, ಸ್ವಲ್ಪ ಅದು ಸ್ಮೆಲ್ಲು, ಹಸಿ ಸ್ಮೆಲ್ಲು ಹೋಗಬೇಕು, ಆ ರೀತಿ ಹುರ್ಕೊಂಡು ಇದನ್ನು ಪುಡಿ ಮಾಡ್ಕೋಬೇಕಾಗುತ್ತೆ. ಈಗ ತಣ್ಣಗಾದ್ಮೇಲೆ ನಾನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಇದು ತುಂಬ ನುಣ್ಣಗಾಗಬೇಕು ಪೌಡ್ರು. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನೀವು ಹದವಾಗಿ ನೀವು ಮಿಕ್ಸಿ ಮಾಡ್ಕೋಬೇಕಾಗುತ್ತೆ. ಈಗ ನಾನು ತೊಕ್ಕಿಗೆ ಮತ್ತೆ ಬಾಣಲಿ ಇಟ್ಕೊಂಡು ನಾನು ಎಣ್ಣೆ ಒಗ್ಗರಣೆಗೆ ಎಣ್ಣೆ ತೆಗೆದಿಟ್ಕೊಂಡು ಆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ ಸೇರಿಸ್ಕೊಂಡು ಅದಕ್ಕೊಂಚೂರು ಕರಿಬೇವನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ನಾನು ಇಂಗನ್ನು ಸೇರಿಸ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಇಂಗನ್ನು ತಗೊತಾ ಇದ್ದೀನಿ. ಮತ್ತು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸ ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಇಷ್ಟು ನಾವು ಎಣ್ಣೆಗೆ ಸೇರಿಸ್ಕೊಂಡು ಈಗ ನಾನು ಕೊನೆಗೆ ಈ ಮಾವಿನಕಾಯಿ ತೊಕ್ಕು ನಾನು ತುರಿದಿಟ್ಕೊಂಡಿದ್ನಲ್ಲ ರೆಡಿ ಮಾಡೋದಕ್ಕೆ, ಅದನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ತುರಿದಿರೋಂಥ ಮಾವಿನಕಾಯಿ, ತೋತಾಪುರಿ ಕಾಯಿ. ನೀವು ಬೇಕಾದರೆ ನೀವು ಹುಳಿಕಾಯಿ ಆದರೂ ಹಾಕ್ಕೋಬೋದು, ಯಾಕಂದರೆ ಕೆಲವ್ರಿಗೆ ಹುಳಿ ಇಷ್ಟ ಆಗುತ್ತೆ, ಇಷ್ಟ ಕೆಲವ್ರಿಗೆ ಇಷ್ಟ ಆಗೋಲ್ಲ. ಅದಕ್ಕೆ ಸ್ವಲ್ಪ ನಾನು ರುಚಿಗೆ ತಕ್ಕಷ್ಟು ನೋಡಿ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಸ್ವಲ್ಪ ಉಪ್ಪಿನ ಅಂಶ ಜಾಸ್ತಿನೇ ಬೇಕಾಗುತ್ತೆ, ಯಾಕಂದರೆ ಹುಳಿ ಇರೋದ್ರಿಂದ ಸ್ವಲ್ಪ ಉಪ್ಪು ಖಾರ ಇರಬೇಕಾಗತ್ತೆ. ಈಗ ಇದನ್ನು ಚೆನ್ನಾಗಿ ತಿರುಗ್ಕೊಂಡು ಎಣ್ಣೆ ಬಿಟ್ಕೊಳೋವರೆಗೂ, ಮಾವಿನಕಾಯಿ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗ್ಕೋಬೇಕು. ನಿಮ್ಗೆ ಸುತ್ತು ಕಾಣಿಸ್ತಾ ಇರ್ಬೋದು ಎಣ್ಣೆ ಬಿಟ್ಕೊಂಡಿದೆ. ಈಗ ನಾನು ಏನು ಪುಡಿ ಮಾಡಿ ಇಟ್ಟಿದ್ನೋ ಆ ಪುಡಿಯನ್ನು ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ನೀವು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನೆಲ್ಲ ಚೆನ್ನಾಗಿ ತಿರುಗ್ಕೊಂಡು ಚೆನ್ನಾಗಿ ಅದು ಎಣ್ಣೆ ಬಿಟ್ಕೋಬೇಕು. ಇನ್ನು ಮತ್ತೆ ಇನ್ನೊಂದು ಸಲ ಎಣ್ಣೆ ಬಿಟ್ಕೊಬೇಕು. ಆ ಪೌಡ್ರೆಲ್ಲ ಚೆನ್ನಾಗಿ ಆ ಮಾವಿನಕಾಯಲ್ಲಿ ಇಟ್ಕೋಬೇಕು. ಆ ರೀತಿ ನೀವು ಮಾಡ್ಕೋಬೇಕು. ಇದು ಬಂದು ಮಾವಿನಕಾಯಿ ತೊಕ್ಕು ಬಂದು ನೀವು ಏನಿಲ್ಲ ಅಂದರೆ ಒಂದು ನಾಲ್ಕು ತಿಂಗಳು ಐದು ತಿಂಗಳು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ತಣ್ಣಗಾದ್ಮೇಲೆ ಒಂದು ಗಾಜಿನ ಬಟ್ಲಲ್ಲಿ ಹಾಕಿ, ಪ್ಲಾಸ್ಟಿಕಲ್ಲಿ ಸಿಲ್ವರಲ್ಲೆಲ್ಲ ಹಾಕಬೇಡಿ, ಗಾಜಿನ ಬಟ್ಲಲ್ಲಿ ಹಾಕಿ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಏನಂದರೆ ಈ ಥರ ಮಾಡಿ ಇಟ್ಕೊಂಬಿಟ್ರೆ ಮಾವಿನಕಾಯಿ ಸೀಸನ್ ಇದ್ದಾಗ ನಾವು ಬೆಳಗ್ಗೆ ಒಂದೊಂದು ಸಲ ನಮ್ಗೆ ಹುಷಾರಿರಲ್ಲ, ಬೆಳಗ್ಗೆ ಮಕ್ಕಳಿಗೆ ಬಾಕ್ಸ್ಗೆ ಏನಾದರೂ ಮಾಡಬೇಕು, ಇಲ್ಲ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರೆ, ಏನಪ್ಪ ಮಾಡೋದು ಅಂತ ಚಿಂತೆ ಮಾಡ್ತೀರಾ. ಆವಾಗ ಏನು ಮಾಡಬೇಕಂದ್ರೆ ಮೊದಲಿಗೆ ನೀವು ಅನ್ನ ಒಂದು ಒಂದು ಅನ್ನ ಬಿಸಿ ಅನ್ನ ಮಾಡಿಕೊಂಡು ಆ ಬಿಸಿ ಅನ್ನಕ್ಕೆ ಈ ಗೊಜ್ಜನ್ನು ಕಲಿಸ್ಕೊಂಡು ಒಂಚೂರು ಸಪ್ರೇಟಾಗಿ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಅದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕಿ ಒಗ್ಗರಣೆ ಮಾಡಿ ನೀವು ಅನ್ನನ ಅದಕ್ಕೆ ಹಾಕ್ಕೊಂಡು ಒಗ್ಗರಣೆ ಮಾಡಿ ಬಾಕ್ಸ್ಗಂತೂ ನೀವು ಕಟ್ಟು ಕಳಿಸಿದ್ರೆ ಮಕ್ಕಳಿಗೆ ಇಷ್ಟಪಟ್ಟು ತಿಂತಾರೆ ಸ್ಕೂಲ್ಗೆ ಹೋದರೆ. ಇವಾಗ ನಾನು ತೊಕ್ಕು ರೆಡಿ ಆಯಿತು, ಅದನ್ನು ಸಪ್ರೇಟಾಗಿ ಇಟ್ಕೊಂಡು ಈಗ ನಾನು ನಲ್ಲಿಕಾಯನ್ನು ಚಟ್ನಿದು ತೋರಿಸ್ಕೊಡ್ತಾಯಿದ್ದೀನಿ. ನಲ್ಲಿಕಾಯಿ ಬಂದು ನೀಟಾಗಿ ಅದನ್ನು ತೊಳೆದು ಸಣ್ಣಕ್ಕೆ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕಾಲು ಕೆ ಜಿಯಷ್ಟು ನಲ್ಲಿಕಾಯಿ, ಅದಕ್ಕೆ ನಾನು ಎಣ್ಣೆನೂ ತೆಗೆದುಕೊಂಡಿದ್ದೀನಿ ಒಂದು ಐವತ್ತು ಗ್ರಾಮ್ ಅಷ್ಟು. ಎರಡು ಹಸಿ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಮೊದಲಿಗೆ ನಿಮ್ಗೆ ತೋರಿಸಿದ್ದೀನಿ, ಒಂದು ಇಪ್ಪತ್ತೈದು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಬಂದ್ಬಿಟ್ಟು ಎರಡು ಬೆಳ್ಳುಳ್ಳಿನ ಚಿಪ್ಪೆ ಬಿಡಿಸಿ ನಾನು ಇಟ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನಾನಿವತ್ತು ನಲ್ಲಿಕಾಯಿ ಚಟ್ನಿ ಮಾಡಿಸಿ ತೋರಿಸ್ತಾ ಇದ್ದೀನಿ. ಈಗ ನಾನು ಮೊದಲಿಗೆ ಮತ್ತೆ ಒಂದು ಬಾಣಲಿ ಇಟ್ಕೊಂಡು ಅದು ಸ್ವಲ್ಪ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಏನಕ್ಕಂದರೆ ಎಣ್ಣೆ ಅದನ್ನೆಲ್ಲ ಹುರ್ಕೊಳ್ಳೋದಕ್ಕೆ. ನಾನೀಗ ನಾನು ಮೆಂತ್ಯನ ಸೇರಿಸ್ಕೊಂಡು ಮೆಂತ್ಯ ಜೊತೆಗೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಬಂದು ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ರೋಸ್ಟ್ ಆಗಿಬಿಡ್ಬೇಕು ಎಣ್ಣೆಯಲ್ಲಿ. ನಾನು ಮೆಂತ್ಯ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮೊದಲಿಗೆ ನಾನು ರೋಸ್ಟ್ ಮಾಡಿಕೊಂಡು ಈಗ ನಾನು ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಈರುಳ್ಳಿ ಸೇರಿಸ್ಕೊಂಡು ಅದಕ್ಕೆ ನಾನು ಬೆಳ್ಳುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಇಷ್ಟನ್ನು ನಾವು ಎಣ್ಣೆಲ್ಲ ಹುರ್ಕೋಬೇಕಾಗುತ್ತೆ. ಮೊದಲಿಗೆ ಮೆಂತ್ಯ ಹಾಕಿದೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಈ ನಾಲ್ಕನ್ನು ನಾನು ಹುರ್ಕೋತಾ ಇದ್ದೀನಿ. ಈ ಥರ ನೀವು ಹುರ್ಕೊಂಡು ಅದೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹಸಿಮೆಣ್ಸಿನ್ಕಾಯಿ ಅಂತೂ ಚೆನ್ನಾಗಿ ರೋಸ್ಟ್ ಆಗಿಬಿಡ್ಬೇಕು, ಆವಾಗಲೇ ತುಂಬ ರುಚಿಯಾಗಿರೋದು ನ ಬೆಟ್ಟದ ನೆಲ್ಲಿಕಾಯಿ ಚಟ್ನಿ. ನೋಡಿ, ಈಗ ನಾನು ಆ ಬೆಟ್ಟದ ನೆಲ್ಲಿಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೋ ಅದನ್ನು ಅದು ಸೇರಿಸ್ಕೊಂಡು ಮತ್ತು ಅದನ್ನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಅದು ನೀ ಎಣ್ಣೆಲ್ಲ ಚೆನ್ನಾಗಿ ಹೀರ್ಕೋಬೇಕು, ಬೆಟ್ಟದ ನೆಲ್ಲಿಕಾಯಿ ಕಲರೆಲ್ಲ ಚೇಂಜ್ ಆಗಬೇಕು. ಈ ರೀತಿ ನೀವು ಹುರ್ಕೊಂಡು ಮಾಡಿಕೊಂಡ್ರೆ ಇದನ್ನು ನಾವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಏನಿಲ್ಲ ಅಂದರೆ ಒಂದು ಒಂದು ನಾಲ್ಕೈದು ತಿಂಗಳು ಇದನ್ನು ಇಟ್ಕೋಬೋದು. ಅದಕ್ಕೆ ನಾನು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಪುಡಿ ಉಪ್ಪು ಸೇರಿಸ್ಕೋತಾ ಇದ್ದೀನಿ. ಈ ಥರ ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೋತಾ ಇದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ನಾವು ಸಣ್ಣ ಉರಿಯಲ್ಲೇ ಹುರ್ಕೋಬೇಕಾಗುತ್ತೆ. ಯಾವುದೇ ನಾವು ಅಡುಗೆಗಳು ಮಾಡಬೇಕಾದ್ರೆ ನೋಡಿಕೊಂಡು ಹದವಾಗಿ ಅಲ್ಲೇ ನಿಂತ್ಕೊಂಡು ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಬರುತ್ತೆ. ನಾವು ಮಾಡೋ ನಾವು ಗಮನ ಕೊಟ್ಟು ಅದ್ರ ಮೇಲೆ ಗಮನ ಕೊಟ್ಟು ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ತೋರಿಸೋ ವೀಡಿಯೋನೂ ಅಷ್ಟೇ, ನೀವು ಗಮನ ಕೊಟ್ಟು ನೋಡಿ, ಖಂಡಿತ ತುಂಬ ಚೆನ್ನಾಗಿ ಬರುತ್ತೆ. ನೀವು ಮನೇಲಿ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇದು ಬಂದುಬಿಟ್ಟು ನೀವು ಮಾಡಿಕೊಂಡು ಚ ನಾನು ಬಂದು ಇದನ್ನು ನಾನು ಒರಳಲ್ಲಿ ರುಬ್ಕೋತೀನಿ. ಈಗ ನಾನು ಅದನ್ನೆಲ್ಲ ಚೆನ್ನಾಗಿ ತಿರುಗಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಬೇಯಕ್ಕೆ ಬಿಡ್ತಾಯಿದ್ದೀನಿ ಸಣ್ಣ ಉರಿಯಲ್ಲಿ. ಚೆನ್ನಾಗಿ ಅದು ಸ್ವಲ್ಪ ಚೆನ್ನಾಗಿ ಬೇಯ್ಕೋಬೇಕು. ಬೆಂದ ಮೇಲೇ ನಾನು ಅದನ್ನು ರುಬ್ಕೊಳ್ಳೋದು. ಈಗ ನೋಡಿ, ಎಲ್ಲ ರೆಡಿಯಾಗಿದೆ, ಬೆಂದಿದೆ. ಇದು ನಾನು ಒರಳಲ್ಲಿ ರುಬ್ಕೋತೀನಿ. ಒರಳಲ್ಲಿ ರುಬ್ಕೊಂಡ್ರೆ ತುಂಬ ರುಚಿ ಕೊಡುತ್ತೆ. ಒರಳಿದ್ರೆ ಒರಳಲ್ಲಿ ರುಬ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿ ಜಾರ್ ಇದ್ದರೆ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೊಳ್ಳಿ. ಯಾಕಂದರೆ ನೀರು ಹಾಕಲ್ವಲ್ಲ, ಮಿಕ್ಸಿ ತಿರ್ಗಲ್ಲ. ಅದಕ್ಕೆ ಸಣ್ಣ ಜಾರಲ್ಲಿ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ತಿರು ನೀವು ಮಿಕ್ಸಿ ಮಾಡಿಕೊಂಡ್ರೆ ಖಂಡಿತ ಚಟ್ನಿ ರೆಡಿ ಆಗುತ್ತೆ. ಈಗ ನಾನು ಒರಳಲ್ಲೇ ರುಬ್ಕೋತಾ ಇದ್ದೀನಿ. ಒರಳಲ್ಲಿ ರುಬ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಇದೊಂದು ಇನ್ನೊಂದು ಏನಂದರೆ ಇದು ಪ್ರೆಗ್ನೆಂಟ್ ಅವ್ರಿಗೆ ತುಂಬ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಅವ್ರಿಗೆ ವಾಮಿಟ್ ಇರೋದ್ರಿಂದ ಅವರಿಗೆ ಊಟ ಸೇರಲ್ಲ, ಮತ್ತು ವಾಮಿಟ್ ಆಗ್ತಾ ಇರುತ್ತೆ. ಈ ಥರ ನೀವು ಮಾಡಿ ಮನೇಲಿ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ಇದು ಚಪಾತಿಗಾಗಲಿ, ಅನ್ನಕ್ಕಾಗಲಿ, ಮುದ್ದೆಗಾಗಲಿ ಅವರು ಇದು ನಲ್ಲಿಕಾಯಿ ಬೇರೆ ಅಲ್ವಾ, ತುಂಬ ರುಚಿಯಾಗಿರುತ್ತೆ. ಈ ರೀತಿ ನೀವು ಮನೇಲಿ ಮಾಡಿಕೊಡಿ. ಯಾಕಂದರೆ ನಲ್ಲಿಕಾಯಿ ಎಲ್ಲ ಸೀಸನಲ್ಲೂ ಸಿಗುತ್ತೆ, ಮಾವಿನಕಾಯಿ ಸಿಗೋಲ್ಲ. ಇದು ಕ ಅಕಸ್ಮಾತ್ ಪ್ರೆಗ್ನೆಂಟ್ ಅವರಿದ್ದರೆ ಈ ರೀತಿ ನೀವು ಮನೇಲಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ ಪ್ರೆಗ್ನೆಂಟವರು, ವಾಮಿಟಿಂಗು ಕಡಿಮೆ ಆಗುತ್ತೆ. ಈ ಥರ ನೀವು ಮಾಡಿಕೊಡಿ. ನೋಡಿ, ಈ ಥರ ತರಿತರಿಯಾಗಿ ರುಬ್ಕೊಂಡಿದ್ದೀನಿ, ನೀಟಾಗೆಲ್ಲ ಬಳ್ಕೊಂಡು ಎತ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದನ್ನೆಲ್ಲ ತಗೊಂಡು ಒಂದು ಬಟ್ಲಿಗೆಲ್ಲ ನಾನು ತಗೋತಾ ಇದ್ದೀನಿ. ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ನಾವು ಮಾಡೋದ್ರಲ್ಲಿ ಚೆನ್ನಾಗಿ, ನಾವು ಯಾವ ರೀತಿ ಮಾಡ್ತೀರೋ ಆ ರೀತಿ ರುಚಿಯಾಗಿ ಬರುತ್ತೆ. ಈಗ ನೋಡಿ, ನಾನೆಲ್ಲ ಒಂದು ಬಟ್ಲಿಗೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ನಾನು ಇನ್ನು ಒಗ್ಗರಣೆ ಮಾಡ್ಕೋಬೇಕಾಗುತ್ತೆ. ಒಂದು ನೋಡಿ, ಆ ಬಟ್ಲಲ್ಲೇ ಎಷ್ಟಿತ್ತು ಕಾಯಿ ಅಷ್ಟೇ ಬಂದಿದೆ, ಸ್ವಲ್ಪ ಕಡಿಮೆ ಬಂದಿದೆ. ಈಗ ನಾನು ಮತ್ತೆ ಒಂದು ಸಣ್ಣ ಬಾಣಲಿ ಇಟ್ಕೊಂಡು ಆ ಎಣ್ಣೆ ನಿಮ್ಗೆ ಒಗ್ಗರಣೆ ತೋರಿಸಿದ್ನಲ್ಲ, ಅಷ್ಟು ಎಣ್ಣೆನೂ ಸೇರಿಸ್ಕೋಬೇಕು ನಾವು. ಅಷ್ಟು ಎಣ್ಣೆನೂ ಸೇರಿಸ್ಕೊಂಡು ನಾವು ಮಾಡ್ಕೋಬೇಕಾಗುತ್ತೆ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು, ಸಾರಿನ ಎಣ್ಣೆ. ಇವಾಗ ಅದಕ್ಕೆ ನಾನು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಇಷ್ಟು ನಾವು ಕುದಿಸ್ಕೋಬೇಕು. ನಂತರ ನಾನು ಬೆಳ್ಳುಳ್ಳಿ ಬಂದ್ಬಿಟ್ಟು ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೆ. ಇದು ಜಜ್ಜಿಡಲಿಲ್ಲ ನಾನು, ಬೆಳ್ಳುಳ್ಳಿ ಉದ್ದುದ್ದ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅದು ಅನ್ನದಲ್ಲಿ ಕಲಿಸ್ಕೊಂಡು ತಿನ್ನಬೇಕಾದ್ರೆ ಇದು ಎಣ್ಣೆಲಿ ಬಾಡಿರ್ತದಲ್ಲ ಬೆಳ್ಳುಳ್ಳಿ, ತುಂಬ ಚೆನ್ನಾಗಿರುತ್ತೆ ಬಾಯಿಗೆ ಸಿಗ್ತಾಯಿದ್ರೆ. ಅದಕ್ಕೋಸ್ಕರ ನಾನು ಬೆಳ್ಳುಳ್ಳಿ ಉದ್ದುದ್ದ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ಗುಂಡು ಮೆಣಸಿನ್ಕಾಯಿ ಒಗ್ಗರಣೆಗೆ ಒಂದು ಇಪ್ಪತ್ತು ಮೆಣಸಿನ್ಕಾಯಿ ಅಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ನಿಮ್ಗೆ ಕಾಣಿಸ್ತಾ ಇದೆ. ಇದು ಬಂದ್ಬಿಟ್ಟು ನೀವು ಆ ಚಟ್ನಿಯಲ್ಲಿ ನಿಜವಾಗ್ಲೂ ಅನ್ನದಲ್ಲಿ ಕಲಿಸ್ಕೊಂಡು ತಿಂದರೆ, ನಾನು ಮಾ ಏನು ಮಾಡಿ ತೋರಿಸ್ತಾ ಇದ್ದೀನಿ ಬೆಟ್ಟದ ನೆಲ್ಲಿಕಾಯಿ, ಅದರಲ್ಲಿ ನೀವು ಈ ಮೆಣಸಿನ್ಕಾಯಿನ ಚೆನ್ನಾಗಿ ಕಿವುಚ್ಕೊಂಡು ತಿಂದರೆ ತುಂಬ ರುಚಿ ಕೊಡುತ್ತೆ. ಈ ರೀತಿ ಇದು ಬಂದು ಸೊಪ್ಪು ಸಾರಿಗೂ ಹಾಕ್ಕೋಬೋದು, ಮತ್ತು ರಸಮ್ಗೆ ಒಗ್ಗರಣೆಗೆ ಹಾಕ್ಕೋಬೋದು. ಇದು ಕೆಲವ್ರು ಬಳಸಲ್ಲ, ಕೆಲವ್ರು ತರೋದೇ ಇಲ್ಲ. ಇದು ನೀವು ಒಂದು ಸಲ ತಂದು ಮನೇಲಿ ಇಟ್ಕೊಂಡು ನೋಡಿ, ಸೊಪ್ಪಿನ ಸಾರಿಗೆಲ್ಲ ಒಗ್ಗರಣೆ ಹಾಕಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಮಾವಿನಕಾಯಿ ತೊಕ್ಕೂ ರೆಡಿ ಆಯಿತು, ಬೆಟ್ಟದ ನೆಲ್ಲಿಕಾಯಿ ಚಟ್ನಿನೂ ರೆಡಿ ಆಯಿತು. ಎರಡೂ ನಾನು ಹಾಕ್ಕೊಂಡು ನಾನು ರುಚಿ ನೋಡ್ತಾಯಿದ್ದೀನಿ. ಸಣ್ಣ ಪ್ಲೇಟಲ್ಲಿ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ನೀವು ಮನೇಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಈ ಥರ ಮಾಡಿಕೊಂಡು ನೀವು ಅದನ್ನು ಸ್ವಲ್ಪ ಗಾಜಿನ ಯಾವುದನ್ನ ನಿಮ್ಮ ಮನೇಲಿ ಬಾಟ್ಲಿದ್ದರೆ ಗಾಜಿನ ಬಾಟ್ಲಲ್ಲಿ ನೀವು ಅದನ್ನು ಫುಲ್ ಫಿಲ್ ಮಾಡಿಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಖಂಡಿತ ನೀವು ಇಟ್ಕೊಂಡು ತಿನ್ಬೋದು. ಇದು ಎಲ್ಲದಕ್ಕೂ ಬಳಸ್ಬೋದು, ಚಪಾತಿಗಾಗಲಿ ಮತ್ತು ರೈಸ್ಗಾಗಲಿ ಮುದ್ದೆಗಾಗಲಿ ತುಂಬ ಚೆನ್ನಾಗಿರುತ್ತೆ. ಈ ಥರ ನೀವು ಮಾಡಿಕೊಂಡು ರುಚಿ ನೋಡಿ ನಂಗೆ ಕಮೆಂಟ್ ಮಾಡಿ ಫ್ರೆಂಡ್. Thank you friend.